Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ ಗೈಸ್. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನಾನು ಶ್ರೇಯಾಂಶ್ ಇನ್ಸ್ಟಿಟ್ಯೂಟ್ ಹೋಗಿದ್ವಿ, ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಅಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ವ್ಲಾಗೆಲ್ಲ ಹಾಕಿದ್ದೀನಿ. ರೆಡಿಯಾಗಿ ಸ್ಯಾರಿ ಎಲ್ಲ ಉಟ್ಕೊಂಡೋಗಿದ್ದೆ. ನಮ್ಮ ಅಮ್ಮನ ಸ್ಯಾರಿನ ಬ್ಲೌಸ್ ಫಿಟ್ ಮಾಡಿ ಅದನ್ನ ಹಾಕ್ಕೊಂಡೋಗಿದ್ದೆ. ನಾನು ಹೋಗಿದ್ದ ಎಲ್ಲ ಇಂಟರ್ವ್ಯೂಗೂ ಅದೊಂದೇ ಸ್ಯಾರಿನೇ ವೇರ್ ಮಾಡ್ಕೊಂಡಿದ್ದಿದ್ದು. ಒಂಥರ ಖುಷಿ ಆಯಿತು, ಚೆನ್ನಾಗಿತ್ತು. ಇಷ್ಟು ನಾನು ಬಂದು ಕರೆಕ್ಟು ಒಂದು ತಿಂಗಳು, ಇವತ್ತಿಗೆ 4 ಡೇಸ್ ನಾನು ಬಂದು ಒಂದು ತಿಂಗಳು ಇರ್ತೀನಿ ಅಂತ ಅಂದ್ಕೊಂಡಿದ್ದಿಲ್ಲ. ಹಾಸ್ಪಿಟಲಿಂದ ಇಶ್ಯೂಯಿಂದ ಇದ್ದೆ. ಆ ಇರೋ ರೆಸ್ಟ್ ಟೈಮಲ್ಲಿ ನನಗೆ ಬೇಕಾಗಿರೋ ಬೆನಿಫಿಟ್ಸ್ನ ನಾನು ಯೂಟಿಲೈಸ್ ಮಾಡ್ಕೊಬೇಕು ಅಂತ ಇಂಟರ್ವ್ಯೂಸ್ನೆಲ್ಲ ಅಟೆಂಡ್ ಮಾಡಿದೆ. ಹೇಗೆಲ್ಲ ಇರುತ್ತೆ ಇಂಟರ್ವ್ಯೂಸ್ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟಲ್ಲಿ ಅಂತ ಎಲ್ಲ ಗೊತ್ತಾಯಿತು. ಹಾಗೆ ಒಂದರಲ್ಲಿ ಸೆಲೆಕ್ಟ್ ಆಗಿದ್ದೀನಿ. ಆ ಸೆಪ್ಟೆಂಬರಲ್ಲಿ ಬರೋಕ್ಕೆ ಹೇಳಿದ್ದಾರೆ. ಹಾಗಾಗಿ ಇನ್ನಷ್ಟು ದಿನ ಆದರೂ ನಾನು ಅಲ್ಲೋಗಿ ಅಮ್ಮನ ಮನೇಲಿ ಇರೋಣ ಅಂತ ಹೇಳ್ಬಿಟ್ಟು ಇವಾಗ ಹೊರಟಿದ್ದೀನಿ. ನಾಳೆ ಹೊರಟಿದ್ದೀನಿ. ಬೇಜಾರು ಆಗ್ತಾ ಉಂಟು, ಬಟ್ ಎಂತ ಹೋಗಲೇಬೇಕಲ್ಲ, ಹಾಗಾಗಿ ಹೊರಟಿದ್ದೀನಿ. ಇನ್ನು ಸೆಪ್ಟೆಂಬರಲ್ಲಿ ಮತ್ತೆ ಬರ್ತೀನಿ. ಇಲ್ಲಿ ಇಲ್ಲಿ ಮಡಿಕೇರಿಯಲ್ಲಿಯೂ ಒಂದು ಎಲ್ಲ ಸ್ವಲ್ಪ ಅಟೆಂಡ್ ಮಾಡೋಣ ಅಂತಿದ್ದೀನಿ. ಅಕಸ್ಮಾತ್ ಅಲ್ಲಿ ಸಿಕ್ಕರೆ ಅಲ್ಲಿರ್ತೀನಿ, ಇಲ್ಲ ಅಂದರೆ ಇಲ್ಲಿಗೇ ಬರೋಣ ಅಂತಿದ್ದೀನಿ. ಯಾಕಂದರೆ ನನಗೆ ಅಟ್ಲೀಸ್ಟ್ ಎಕ್ಸ್ಪೀರಿಯನ್ಸ್ ಆದರೂ ಬೇಕು. ಈ ಮತ್ತು ಇಲ್ಲಿ ಶ್ರೇಯಾಂಶ್ ನೋಡ್ಕೊಳಕ್ಕೆ ಅಜ್ಜಿ ಎಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಮತ್ತು ಅಕ್ಕನೂ ಇರ್ತಾಳೆ ಇವನ್ನ ನೋಡ್ಕೊಳಕ್ಕೆ, ಹಾಗಾಗಿ ಹೆದರಿಕೆ ಇಲ್ಲ. ಅದಕ್ಕೆ ಬರೋಣ ಅಂತ ಇದ್ದೀನಿ. ಇನ್ನು ಸೆಪ್ಟೆಂಬರಲ್ಲಿ ಬಂದು ಇಲ್ಲಿ ವರ್ಕ್ ಮಾಡೋಣ ಅಂತಿದ್ದೀನಿ. ಅಟ್ಲೀಸ್ಟ್ 1 ಇಯರ್ ಆದರೂ ವರ್ಕ್ ಮಾಡೋಣ ಅಂತ. ಬೇಜಾರಾಗ್ತುಂಟು, ಅದು ಬರ್ತೀನಿ ಅಂತ ಅದೊಂದು ಖುಷಿ ಇದೆ. ಇನ್ನೇನು ಹೇಳಿ ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ ತನಕ ಏನೇನು ಮಾಡ್ತೀವಿ ಅದನ್ನ ಈ ವ್ಲಾಗಲ್ಲಿ ಹಾಕ್ತೀನಿ. ಹಾಗೆ ಪ್ರಮೋದ್ ಅವರು ಕೂಡ ಬರ್ತಿದ್ದಾರೆ. ಅಪ್ಪನಿಗೆ ಇವತ್ತು ಬೆಳಗ್ಗೆ ಹೇಳಿದ್ದು ನಾನು ನಾಳೆ ಹೊರಡ್ತಾ ಇದ್ದೀನಿ ಅಂತ. ಅಕ್ಕ ತುಂಬ ಬೇಜಾರು ಮಾಡ್ಕೊಂಡ್ರು. ಅಮ್ಮನಿಗೆ ನಿನ್ನೆ ನೈಟೇ ಹೇಳ್ದೆ ಹೋಗ್ತೀನಿ ಅಮ್ಮ ಅಂತ. ಅಮ್ಮನಿಗೂ ಬೇಜಾರಾಯಿತು. ನಮ್ಮ ದೀಪಕನಿಗೆ ತುಂಬ, ಎಲ್ಲರಿಗೂ, ಧರಣಿಯನ್ನ ಎಲ್ಲರಿಗೂ, ಅಜ್ಜಿಯವರು, ನಮ್ಮ ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ, ನಮ್ಮ ಸುನ್ಯನ ಅಮ್ಮ ಎಲ್ಲರಿಗೂ ಬೇಜಾರಾಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕಲ್ಲ. ತುಂಬ ದಿನ ಆಯಿತು ಬಂದು, ಇವಾಗ ಖಾಲಿ ಮಾಡಿ ಹೋಗ್ತಾ ಇದ್ದೀನಿ. ಹೋಗಿ ಮತ್ತೆ ಬರ್ತೀನಿ ಸೆಪ್ಟೆಂಬರಲ್ಲಿ ಬಂದು ಇಲ್ಲಿ ನಾನು ಕೆಲಸ ಮಾಡಿ ನಾನು ಅಂದ್ಕೊಂಡಿರೋದು ಸ್ವಲ್ಪ ಆದರೂ ನನಗೆ ಏನೋ ಒಂದಿದೆ ತಲೆಯಲ್ಲಿ, ಅದನ್ನೆಲ್ಲ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಬಂದು ಮಾಡಿ ಅದಾದಮೇಲೆ ಅದೆಲ್ಲ ಡ್ರೀಮೆಲ್ಲ ಫುಲ್ಫಿಲ್ ಆಗುತ್ತಾ ನೋಡೋಣ. ಆದರೂ ಆಗಿಲ್ಲ ಅಂತ ನನಗೆ ನನ್ನ ಎಫರ್ಟ್ ಹಾಕಿರೋದಕ್ಕೆ ನನಗೆ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ತುಂಬಾ ಇದೆ, ಅದೊಂದು ಖುಷಿ. ಇವತ್ತಿನ ವ್ಲಾಗ್ ಚಿಕ್ಕಮಗಳೂರಲ್ಲಿ ಇದು ಇವತ್ತೇ ಲಾಸ್ಟ್ ಅಂತ ಇವಾಗ ವ್ಲಾಗ್ ಮಾಡ್ತಾಯಿದ್ದೀನಿ. ಓಕೆ ಗೈಸ್, ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ.
Good morning. ಏನು ತಿಂಡಿ ಇವತ್ತು? ಇವತ್ತು ನಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟಿಗೆ ಬಿಸಿಬೇಳೆಬಾತ್. ಈಗ ಅದಕ್ಕೆ ಅಮ್ಮ ಒಗ್ಗರಣೆ ರೆಡಿ ಮಾಡ್ಕೊತಾ ಇದ್ದಾರೆ.
ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಕೂತಿದ್ದೀನಿ. ಬಿಸಿಬೇಳೆಬಾತ್, ಹಾಗೆ ಅದಕ್ಕೆ ಕಾಂಬಿನೇಷನ್ ಆಗಿ ಏನು ಬೂಂದಿ ಖಾರ. ತುಂಬಾ ಟೇಸ್ಟಿಯಾಗಿರುತ್ತೆ. ಟೆಂಪಲ್ ಥರ ಮಾಡ್ತಾರೆ ನಮ್ಮಮ್ಮ. ಟೇಸ್ಟ್ ಅಂತೂ ಯಮ್ಮಿ, ಸಖತ್ತಾಗಿರುತ್ತೆ.
ನಮ್ಮ ಶ್ರೇಯಾಂಶಿದು ನೇಲ್ಸ್ ಕಟ್ ಮಾಡಿ 1 ವೀಕ್ ಆಗಿಲ್ಲ, ಅಷ್ಟೊತ್ತಿಗೆ ನೇಲ್ಸ್ ಬಂದು ಇಲ್ಲಿ ನೋಡಿ ರಾತ್ರಿ ಮೂಗು ಏನು ಮಾಡ್ಕೊಂಡಿದ್ದಾನೆ ತಡಿ ಶ್ರೇಯಾನ್, ಗಾಯ ಮಾಡ್ಕೊಂಡಿದ್ದಾನೆ. ಹಾಗಾಗಿ ದೀಪಕ ನೇಲ್ಸ್ ಕಟ್ ಮಾಡಿಕೊಡ್ತಾ ಇದ್ದಾಳೆ. ನೀರಿನಿಂದ ಮೂಗು ನೋವ್ತಿದೆಯಾ? ಇಲ್ಲ. ಓಕೆ, ಇವಾಗ ಶ್ರೇಯಾಂಶಿಗೆ ಬ್ರೇಕ್ಫಾಸ್ಟ್ ಹಾಕಿ ಕೊಡ್ತಾ ಇದ್ದೀನಿ. ಫಿನ್ನೆಂಗನೆ ಆಫ್ ಹಾಕಿ. ಹಾಂ ಸರಿ, ಆಫ್ ಹಾಕಿ. ಹಾಂ ನೆಕ್ಸ್ಟ್. ಹಾಂ ಏನಂತ ಹೇಳಬೇಕು? ಒಂದು ಪರ್ಯಾಂಡಿ ತರನಾ? ಹಾಂ ಗೈಸ್, ಆ್ಯಕ್ಚುಲಿ ನಾನು ಅಮ್ಮನ ಜೊತೆ ಇಸ್ಕೊಂಡು ಒಂದು ವಿಡಿಯೋ ಮಾಡಿದ್ದೆಲ್ಲ ಶಾರ್ಟ್ಸ್, ಆ ಥರ ಮಾಡು ಅಂತ ಹೇಳ್ಬಿಟ್ಟು ಹೋಗ್ತಾರೆ ನೋಡಿ.
ಶ್ರೇಯಾಂಶಿದು ಊಟ ಆಗಿದ್ದೆ. ಆಟಾಡಿ ಆಟಾಡಿ ನನ್ನ ಹತ್ರ ಜಗಳ ಮಾಡಿಕೊಂಡು ನಾನೇ ಒಂದೆರಡು ಹೊಡೆದು ಆಮೇಲೆ ಸಮಾಧಾನ ಮಾಡಿ ಮಲಗಿಸ್ದೆ. ಮಲ್ಕೊಂಡಿದ್ದಾನೆ ಇವಾಗ.
Guys, after long long time ಇವತ್ತು ಮಾರ್ನಿಂಗ್ ನಾನೇ ಸಾಂಬಾರು ಮಾಡ್ತೀನಿ ಅಂತ ನಮ್ಮ ಅಮ್ಮನಿಗೆ ಹೇಳಿ ಸಾಂಬಾರಿಗೆಲ್ಲ ರೆಡಿ ಮಾಡಿಟ್ಕೊಂಡ್ರೆ ಬೆಳಗ್ಗೆ 9 ಗಂಟೆಗೆ ಕರೆಂಟ್ ಹೋಗಿದ್ದು. ಮಸಾಲೆ ಕಷ್ಟ ಇದ್ರಲ್ಲಿ ಹಾಕಿಟ್ಟಿದ್ದು. ಇವಾಗ ಸಂಜೆ 6 ಗಂಟೆ ಆದಮೇಲೆ ಕರೆಂಟ್ ಬಂತು. ಹೀಗಾಗಿ ಇವಾಗ ವೆಜಿಟೇಬಲ್ ಸಾಂಬಾರು ಪ್ರಿಪೇರ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಮಟನ್ ತಂದಿದ್ದಾರೆ ಮನೆಗೆ, ಪ್ರಮೋದ್ ಅವ್ರಿಗೆ ಮಟನ್ ಇಷ್ಟ ಅಂತ ಅದನ್ನ ಅಮ್ಮ ಮಾಡ್ತಾರೆ, ನಾನು ಸಾಂಬಾರು ಮಾಡೋಣ ಅಂತ ಈಗ ಮಾಡೋಕೆ ಇಟ್ಟಿದ್ದೀನಿ. ಎಂತ ಆಫ್ಟರ್ ಎ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು ಸಾಂಬಾರು ಮಾಡ್ತಾ ಇರೋದು. ಅಲ್ಲಿ ಮಾಡಿದ್ದು, ಅದು ಬಿಟ್ಟರೆ ಇವತ್ತು ಇಲ್ಲಿ ಮಾಡ್ತಾ ಇದ್ದೀನಿ. ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ. ಲಾಸ್ಟ್ ಇವತ್ತು ಲಾಸ್ಟ್ ಅಂತ ಬೇಜಾರಾಗ್ತಿದೆ. ಇವಾಗ ಆಲ್ಮೋಸ್ಟ್ ನಮ್ಮ ಅಜ್ಜಿ ಅಜ್ಜಾರೆಲ್ಲ ಬರ್ಬೋದು, ಇಶಾನಿ ಎಲ್ಲ ಬರ್ತಾರೆ ಇವಾಗ. ನಾಳೆ ಹೋಗ್ತೀವಲ್ಲ, ಹಾಗಾಗಿ ಪ್ರಮೋದ್ ಅವ್ರು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದರು. ಅಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಆಲ್ಮೋಸ್ಟ್ ಸಾರು ಇವಾಗ ರುಬ್ಬ ಎಲ್ಲ ರೆಡಿ ಇತ್ತು. ಈವನ್ ನಾನು ತರಕಾರಿ ಕೂಡ ಬೇಯಿಸಿ ಹಾಕಿದ್ದೆ. ಈಗ ನೋಡಿ ಮಸಾಲೆ ಅಮ್ಮ ಬಂದು ರುಬ್ಬಿದ್ರು, ಅದನ್ನ ಇವಾಗ ಹಾಕಿ ಕುದ್ಸೋಕೆ ಇಟ್ಟಿದ್ದೀನಿ ಕೊತ್ತಂಬರಿ ಸೊಪ್ಪು ಹಾಕಿ. ನೆಕ್ಸ್ಟ್ ಏನೇನೆಲ್ಲ ಮಾಡ್ತಾರೆ ಈ ವ್ಲಾಗಲ್ಲಿ ಹಾಕ್ತೀನಿ. ಅಲ್ಲಿ ತನಕ ನನ್ನ ವ್ಲಾಗ್ನ ನೋಡ್ತಾನೆ ಇರಿ, ಕಂಟಿನ್ಯೂ ಮಾಡ್ತೀನಿ.
ಅದು ತ್ರಾಮೀನ್, ಅದು ತ್ರಾಮೀನ್.
ಅಪ್ಪ ಬರ್ಬೇಕಾದ್ರೆ ಮೊಟ್ಟೆ ಬೋಂಡ ತಗೊಂಡು ಬಂದಿದ್ದರು, ಹಾಗಾಗಿ ಅದು ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಗೆ ಒಂದು ಸ್ಮಾಲಾಗಿ ಒಂದು ಶಾರ್ಟ್ಸ್ ಮಾಡಾಕಿದ್ದೀನಿ, ನೀವು ನೋಡಿದ್ದೀರಾ ಅಂದ್ಕೊತೀನಿ. ಪ್ರಮೋದ್ ಅವರು ಚಿಕ್ಕಮಗಳೂರು ರೀಚ್ ಆಗ್ತಿದ್ದಂಗೆ ಸುನೀಲ್ ಅಣ್ಣ ಪಿಕ್ ಮಾಡಿದ್ರು. ಪಿಕ್ ಮಾಡಿಕೊಂಡು ಸುನೀಲ್ ಅಣ್ಣ ಅವ್ರ ಮನೆಗೆ ಹೋಗಿ ಎಲ್ಲರ ಜೊತೆ ಮಾತಾಡಿಕೊಂಡು ಹಾಗೆ ಎಲ್ಲರೂ ಇಲ್ಲಿ ಮನೆಗೆ ಬಂದರು. ಆಮೇಲೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಇವತ್ತು ಡಿನ್ನರ್ಗೆ ಅಮ್ಮ ಚಪಾತಿ, ರೈಸು ಹಾಗೆ ಮಟನ್ ಕರಿ ಮಾಡಿದರು. ಒಟ್ಟಿಗೆ ಕೂತ್ಕೊಂಡು ಎಲ್ಲರೂ ಊಟ ಮಾಡೋದೇ ಮಜಾ ಅಲ್ವಾ, ಹಾಗಾಗಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ಕೊತ ಹಾಗೆ ಊಟ ಎಲ್ಲ ಮಾಡಿ ಮುಗಿಸ್ಕೊಂಡ್ವಿ. ಸ್ವಲ್ಪ ಹೊತ್ತು ಎಲ್ಲರೂ ಮಾತಾಡಿ ಆಮೇಲೆ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಅವರೆಲ್ಲ ಹೊರಟರು. ಈಗ
ಬಾಯ್ ಬಾಯ್ ಈಶಾ, ಟಾಟಾ.
Bye.
Bye bye.